ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 14ನೇ ವಾಕ್ಯ. ಇದಾದ ಮೇಲೆ ಯೇಸು ಅವನನ್ನು ದೇವಳದಲ್ಲಿ ಕಂಡುಕೊಂಡು, ನಿನಗೆ ಸ್ವಸ್ಥವಾಯಿತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ, ನಿನಗೆ ಹೆಚ್ಚಿನ ಕೇಡು ಬಂದಿತು ಅಂದನು. ಇಲ್ಲಿ ನಾವು ನೋಡುವುದಾದರೆ ಮೂರು ಇರುತ್ತೆ. ಮೊದಲನೇದಾಗಿ ಇವಾಗ ಇಲ್ಲಿ ನಾವು ನೋಡುವುದು ಬೆಥೆಸ್ದಾ ಕೊಳದಲ್ಲಿ 38 ವರ್ಷ ಕಾಲ ವ್ಯಾಧಿಯಸ್ಥನನ್ನು ದೇವಳದಲ್ಲಿ ನೋಡಿಬಿಟ್ಟು ಮತ್ತೆ ಪಾಪ ಮಾಡಬೇಡ, ನಿನಗೆ ಹೆಚ್ಚಿನ ಕೇಡು ಬಂದಿತ್ತು ಅಂತ ಹೇಳ್ತಾರೆ. ಒಬ್ಬರು ಬದುಕಿದ್ದಾಗ ಚೆನ್ನಾಗಿದ್ದಾಗ ಪಾಪ ಮಾಡ್ತಾ ಇದ್ದರೆ ಭಯಂಕರವಾದ ಶಾಪ ಪಾಪಗಳನ್ನು ಆವರಿಸಿ ಅವನ ಸಂತತಿಗಳನ್ನು ಅಳಿಸಿಬಿಡುತ್ತೆ, ನರಕಕ್ಕೆ ಹೋಗ್ಬಿಡ್ತಾನೆ. ಇದು ಒಂದು. ಮೊದಲನೇದಾಗಿ ವಿಮೋಚನಾ ಕಾಂಡ, ಇಂಗ್ಲೀಷಲ್ಲಿ ಎಕ್ಸಾಡಸ್ 25ರಲ್ಲಿ ಅಲ್ಲಿ ದೇವರು ಸ್ಪಷ್ಟವಾಗಿ ಹೇಳ್ತಾರೆ, ತಂದೆ ತಾಯಿಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಮಾರುವರೆಗೆ ಬರಮಾಡುವನಾಗಿಯೂ. ಅಂದರೆ ತಂದೆ ತಾಯಿ ಏನಾದರೂ ತಪ್ಪು ಮಾಡಿದ್ರೆ ಅದು ಮಕ್ಕಳ ಮೇಲೆ 3-4 ತಲೆಮಾರೆ ಬರುತ್ತಂತೆ. ಮೂರನೇದಾಗಿ ಯೋವಾನ್ 9:3 ನಾವು ನೋಡುವುದಾದರೆ, ಯೋವಾನ್ 9:3 ಇದು ಯಾರು ಮಾಡಿದ ಪಾಪ, ಇವನು ಮಾಡಿದ ಪಾಪವೋ ಇಲ್ಲ ಇವ್ರ ತಂದೆ ತಾಯಿ ಮಾಡಿದ ಪಾಪವೋ? ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿ ಬರೋದಕ್ಕೆ ಇದಾಯಿತು. ಇವನು ಉಂಟುಕೊಂಟನಾಗಿ ಬರೋದಕ್ಕೆ ತಂದೆ ತಾಯಿ ಅಂದರೆ ದೇವರ ಕ್ರಿಯೆಗಳು. ಮೊದಲನೇದಾಗಿ ತಂದೆ ತಾಯಿಗಳ ಶಾಪ ಮಕ್ಕಳ ಮೇಲೆ ಬರುತ್ತೆ. ಎರಡನೇದಾಗಿ ನಾವು ಚೆನ್ನಾಗಿದ್ದು ಮಾಡ್ತಾ ಇರೋ ಪಾಪಗಳು ನಮ್ಮ ಮಕ್ಕಳಿಗೆ ಶಾಪವಾಗಿ ಮಾರ್ಪಡುತ್ತದೆ. ಮೂರನೇದಾಗಿ ಯಾರಾದರೂ ರೇರ್ ಕೇಸು ಹುಟ್ಟಿದಾಗಿಂದ ಈ ರೀತಿ ಆಗೋದಕ್ಕೆ ದೇವರ ಮಹಿಮೆ ತೋರ್ಪಡಿಸೋದಕ್ಕೆ ಈ ಥರ ಆಗುತ್ತೆ. ನಾನು ಕೂಡ ಚಿಕ್ಕ ಮಗು ಆದಾಗ 5 ವಯಸ್ಸಲ್ಲಿ ಆಸ್ಪತ್ರೆಗೆ ಹೋದಾಗ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆಸ್ತಮ, ಈ ಉಬ್ಸ ಅನ್ನೋದು ಇದೆಯಾ ಅಂತ ಕೇಳಿದ್ರು ಡಾಕ್ಟ್ರು, ಚಿತ್ರದುರ್ಗದಲ್ಲಿ ಕೃಷ್ಣ ನರ್ಸಿಂಗ್ ಹೋಮಲ್ಲಿ. ಆವಾಗ ಅವರು ತಂದೆ ಹೇಳಿದ್ರು, ನಮ್ಮ ತಾಯಿಗಿದೆ ಅಂತ. ಹಂಗಾದ್ರೆ ಹೋಗ್ಬಿಟ್ಟು ಹೆರಿಡಿಟಿ ಅಂದರು. ಬಟ್ ಓಹೋ, ನಮ್ಮ ತಾಯಿಗಿದ್ರೆ ಇವನಿಗೆ ಬಂದಿದೆಯಾ ಅಂತೇಳಿ ಅವರು ಸುಮ್ಮನೆ ಆಗ್ಬಿಟ್ರು. ಬಟ್ ನಾನು 97ರಲ್ಲಿ ದೇವ್ರು ನಂಬ್ಕೊಂಡು ಬೈಬಲ್ ಓದಿದಾಗ ತಂದೆ ತಾಯಿಗಳ ಶಾಪಗಳು ಅದು ಬಂದ್ಬಿಟ್ಟು 4-5 ತಲೆಮೊರೆ ಬರುತ್ತೆ, ದೇವರ ಮಕ್ಕಳ ಆಶೀರ್ವಾದ 100 ತಲೆಮೊರೆವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು.
ಆಗ ಅವರು ಮಾಡಿದ ತಪ್ಪಿಗೆ ನಾನೇನು ಮಾಡಿದೆ, ನಾನೇನು ಏನು ತಪ್ಪು ಮಾಡಿಲ್ಲಲ್ಲ, ನಾನು ಮಗು ತಾನೆ, ಅವರು ಮಾಡೋದಕ್ಕೆ ನಾನ್ಯಾಕೆ ಅನುಭವಿಸುವಂತ ಕೇಳೋದಕ್ಕೆ ದೇವರು 3 ಆನ್ಸರ್ ಕೊಟ್ಟರು. ಮೊದಲನೇ ಆನ್ಸರ್ ಏನಂದರೆ, ತಂದೆ ತಾಯಿಗಳು ತಪ್ಪಿಲ್ಲದೆ ಮಾಡಿದ್ರು, ಅದು ಮಕ್ಕಳಿಗೆ ಬರುತ್ತೆ ಒಂದು. ಈಗ ನಿನಗೆ ಗೊತ್ತಾಯಿತು ಏನಂದರೆ ತಂದೆ ತಾಯಿಗಳು ಶಾಪ ಮಕ್ಕಳ ಮೇಲೆ ಬರುತ್ತಂತ, ಈಗ ನೀನು ಪ್ರಾರ್ಥನೆ ಮಾಡು, ಬಿಡುಗಡೆ ಮಾಡ್ತೀನಿ ಸರಿ ಅಂತೇಳ್ಬಿಟ್ಟು 97ರಲ್ಲಿ ಫೆಬ್ರವರಿಯಲ್ಲಿ ಒಂದು ದಿನ 10 ಗಂಟೆಗೆ ಕೂತ್ಕೊಂಡು ಪ್ರೇಯರ್ ಮಾಡಿದ್ರೆ 3 ಗಂಟೆವರೆಗೂ 1 ಗಂಟೆವರೆಗೂ ಪ್ರೇಯರ್ ಹೋಗ್ತಾಯಿದೆ. ಏನೋ 1 ಅವರ್ ಪ್ರೇಯರ್ ಮಾಡ್ದಂಗಿತ್ತು. ಬಟ್ ರೂಮ್ ಪೂರ್ತಿ ಮಹಿಮೆ ತುಂಬ್ಕೊಂತು, ಆತ್ಮ ಎಲ್ಲ ಆಕಾಶದಲ್ಲಿ ಆರ್ದಾಗಿರ್ತು. ತಂದೆ ತಾಯಿಗಳ ಶಾಪಗಳಿಂದ ನನ್ನ ಬಿಡುಗಡೆ ಮಾಡಿ, ನಾನು ಮಾಡಿದ ಪಾಪಗಳು, ಕಣ್ಣಿನಿಂದ ಯೋಚನೆಗಳಿಂದ ಮಾಡಿದ ಪಾಪಗಳನ್ನ ಬಿಡುಗಡೆ ಮಾಡಿರಿ ಅಂದರೆ ಸಂಪೂರ್ಣವಾಗಿ ಬಿಡುಗಡೆ ಮಾಡಿ ಅವರ ಪರಿಶುದ್ಧಾತ್ಮ ನಮ್ಮಲ್ಲಿ ಇಳಿತು. ಮೂರನೇ ಪಾಯಿಂಟ್ ಅವ್ರು ಹೇಳಿದ್ರು, ಇವಾಗ ನೀನು ಮಾಡಿದ್ರೆ ನಿನಗೆ ತಂದೆ ತಾಯಿ ಮಾಡಿದ ಪಾಪಕ್ಕೆ ನಿನಗೆ ಕೋಪ ಬಂತಲ್ಲ, ಅವ್ರು ಗೊತ್ತಿಲ್ಲದೆ ಮಾಡಿದ್ರು ಅದು ನಿನಗೆ ಬಂತು, ಇವಾಗ ನಿನಗೆ ಗೊತ್ತಾಯಿತು, ನೀನು ಬಿಡುಗಡೆ ಆದೆ, ನಿನಗೆ ಗೊತ್ತಿದ್ದು ನೀನು ಇವಾಗ ಯಾವುದೇ ವಿಧದಲ್ಲಿ ಹಣದ ವಿಷಯದಲ್ಲಾಗಲಿ, ವ್ಯಭಿಚಾರ ಕ್ರಿಯೆಗಳಾಗಲಿ, ಬೇರೆಯವರಿಗೆ ಮೋಸ ಮಾಡೋದಾಗಲಿ ಮಾಡಿದ್ರೆ ಆ ಶಾಪ ಮಕ್ಕಳ ಮೇಲೆ ಬರುತ್ತೆ, ಅದರಿಂದ ಜಾಗರೂಕತೆ ಆಗಿರು ಅಂತ. ಅದು ನಾವು ಮಾಡಿದ್ರೆ ಮಕ್ಕಳ ಮೇಲೆ ಬರುತ್ತೆ. ಮೂರನೇದು ಬಂದ್ಬಿಟ್ಟು, ಯಾರೋ ಒಬ್ಬರು ಸೇವಕರು ಎಷ್ಟು ಸೇವೆಗೆ ಬಾಬಾ ಅಂತ ಕರೆದ್ರೂ ಬರಲಿಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ಸಮಸ್ಯೆ ಕೊಟ್ಟಿದ್ದಾರೆ. ಆ ಸಮಸ್ಯೆಯಿಂದ ಅವರು ಮಾರು ಮನಸ್ಸು ಸರಿ ತಂದೆ, ಈ ಸಮಸ್ಯೆಯಿಂದ ಬಿಡುಗಡೆ ಮಾಡು ಅಂತ ಕೇಳಿದಾಗ ದೇವರು ಬಂದ್ಬಿಟ್ಟು ಅದು ಸಮಸ್ಯೆಯಿಂದ ಬಿಡುಗಡೆ ಮಾಡಿ ಅವ್ರನ್ನ ಸೇವಕನಾಗಿ ಕರ್ಕೊಂಡ್ರು. ಅದಕ್ಕೆ ಡೆಮಾನ್ಸ್ಟ್ರೇಟ್ ಗಾಡ್ಸ್ ಪವರ್ ಅಂದರೆ ದೇವರ ಚಿತ್ತ ಅವನಲ್ಲಿ ನೆರವೇರೋದಕ್ಕೆ, ಸೇವಕನಾಗಿ ಭಾಳ ಕಾರ್ಯಗಳು ಮಾಡೋದಕ್ಕೆ ಅವನು ಅದರಿಂದ ಆ ಸರಿ ಆಗದೇ ಇದ್ದಾಗ ಅವನು ಲೋಕದಲ್ಲಿ ಚೆನ್ನಾಗಿ ಇದ್ದು ಹುಟ್ಟಿ ಲೋಕಕ್ಕೆ ಹೋಗ್ಬಿಟ್ಟು ಮತ್ತೆ ಬರ್ದಂಗೆ ಆಗ್ತಾನೆ. ಹುಟ್ಟಿದಾಗಿಂದ ಅವನಿಗೇನೋ ಸಮಸ್ಯೆ ಬಂದು ಅವನ್ನ ದೇವರು ಬಿಡುಗಡೆ ಮಾಡಿದಾಗ, ಆಲ್ರೆಡಿ ಪ್ಲ್ಯಾನ್ ಮಾಡಿ ಬಿಡುಗಡೆ ಮಾಡಿದಾಗ ಅವನು ದೇವರ ನಾಮ ಮಹಿಮೆಗೋಸ್ಕರ ಅಂತ ಮಾಡ್ತಾರೆ. ತಂದೆ ತಾಯಿ ಶಾಪ ಇರಲ್ಲ, ಅವನು ಮಾಡಿರೋ ಪಾಪ ಇರೋದಿಲ್ಲ, ಬಟ್ ದೇವರ ಮಹಿಮೆ ಹೊಂದೋದಕ್ಕೋಸ್ಕರ ಮಾಡ್ತಾರೆ. ಬಟ್ ನಮಗೆ ಇವತ್ತಿನ ದಿನದಲ್ಲಿ ಧ್ಯಾನ ಭಾಗಕ್ಕಾಗಿ ಆರಿಸ್ಕೊಂಡಿದ್ದೇನೆಂದರೆ, ಯೋವಾನ್ 5:14 ಬೆಥೆಸ್ದಾ ಎನ್ನುವ ಒಂದು ಮಂಟಪದಲ್ಲಿ 38 ವರ್ಷದಿಂದ ಕೂತಿದ್ದಾರೆ. ನೀರಲ್ಲಿ ಉಕ್ಕಿದಾಗ ಅವನ್ನ ಕರ್ಕೊಂಡೋಗಿ ಬಿಡೋರು ಯಾರು ಇಲ್ಲದೆ ಇರೋದ್ರಿಂದ ಭಾಳ ವರ್ಷಗಳಾಗಿದೆ ಅಂತೇಳಿ ದೇವರವ್ರನ್ನ ಸ್ವಸ್ಥತೆ ಮಾಡ್ತಾರೆ. ಅವನ್ನ ಸ್ವಸ್ಥತೆ ಮಾಡಿ ಎರಡನೇ ಸಲ ದೇವರು ಹುಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಸ್ಪಷ್ಟವಾಗಿ ಓದ್ಬೋದು. ಅದರಲ್ಲಿ ಇದಾದ ಮೇಲೆ ಯೇಸು ಅವನನ್ನು ದೇವಾಲಯದಲ್ಲಿ ಕಂಡುಕೊಂಡು, ದೇವಾಲಯದಲ್ಲಿ ಯೇಸು ಸ್ವಾಮಿ ಕಂಡುಕೊಳ್ತಾ ಇದ್ದಾರೆ.
ದೇವರವನ್ನ ನೋಡ್ತಾರೆ. ಇವನಾಗಿ ಬಂದು ದೇವರ ಹತ್ರ ಮಾತಾಡಿಸ್ತಿಲ್ಲ. 14ರಲ್ಲಿ ಯೋವಾನ್ ಬರೆದ ಸುವಾರ್ತೆ 5:14ರಲ್ಲಿ ಆ ದೇವಾಲಯದಲ್ಲಿ ಕರೆಕ್ಟಾಗಿ ಅವನ್ನ ನೋಡಿ, ನಿನಗೆ ಸ್ವಸ್ಥವಾಯ್ತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ, ಅಂದರೆ ನಿನಗೆ ಹೆಚ್ಚಿನ ಕೇಡು ಬಂದಿತ್ತು. ಒಂದು ಅವನ ಶಾರೀರಿಕದಲ್ಲಿರುವ ಬಲಹೀನತೆ ಉಂಟುಕೊಂಟನಾಗಿದ್ದನ್ನು ಬಿಡುಗಡೆ ಮಾಡಿದ್ರು, ಅದು ಸಾಕಾಗದು. ಅದಕ್ಕೆ ಎರಡನೇ ಸಲ ಆತ್ಮದಲ್ಲಿ ಇರುವ ಬಿಡುಗಡೆ, ಆತ್ಮಕ್ಕೆ ಬಿಡುಗಡೆ ಅಂದರೆ ಆತ್ಮಕ್ಕೆ ಸ್ವಸ್ಥತೆಯನ್ನು ಉಂಟು ಮಾಡೋದಕ್ಕೆ ಎರಡನೇ ಸಲ ಅವನ್ನ ಹುಡುಕಿ ಬರ್ತಾರೆ. ಅದೇ ರೀತಿಯಾಗಿ ಭಾಳ ಜನಕ್ಕೆ ಬರ್ತಾರೆ ಆತ್ಮಗಳನ್ನು, ಅವ್ರ ಆತ್ಮಗಳನ್ನ ಬಿಡುಗಡೆ ಮಾಡೋಕ್ಕೆ, ಅವ್ರ ಮೂಲಕ ಇತರ ಆತ್ಮಗಳನ್ನ ಬಿಡುಗಡೆ ಮಾಡೋದಕ್ಕೆ. ತೋಮ ಒಂದು ಸಲ ಹೋಗ್ಬಿಟ್ಟು, ನಾನು ಅವ್ರ ಬೆರಳನ್ನು, ಅವರು ಮೊಳೆ ಹೊಡೆದ್ರಲ್ಲ, ಆ ಕೈಯಿಂದ ನನ್ನ ಬೆರಳನ್ನು ಬಿಟ್ಟು ನೋಡಿದ್ರೇ ನಂಬ್ತೀನಿ ಅಂತಾನೆ. ಎರಡನೇ ಸಲ ಅವನ್ನ ಸಂಧಿಸಿ, ನೋಡು ಕೈಯಲ್ಲಿ ತೋರಿಸಿ ನನಗೆ ಅಂತೇಳಿ ಸೆಕೆಂಡ್ ಆಗಿ ಅವನ್ನ ದರ್ಶಿಸ್ತಾರೆ, ಅವರ ಆತ್ಮ ಬಿಡುಗಡೆ ಮಾಡೋದಕ್ಕೆ. ಪೇತ್ರನು ಕೂಡ ದೇವರನ್ನ ತಿರಸ್ಕರಿಸಿ ಬೋಟು ಮೀನು ಹಿಡಿಯೋಕ್ಕೆ ಮತ್ತೆ ಹೋದಾಗ ಮತ್ತೆ ಅವನ್ನ ಪ್ರೀತಿಸಿ, ನನ್ನ ಪ್ರೀತಿ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಟ್ಟು ನನ್ನ ಜೊತೆಗೆ ಬಾ ಅಂಥೇಳಿ ಎರಡನೇದಾಗಿ ಅವರ ಆತ್ಮಗಳನ್ನ ಬಿಡುಗಡೆ ಮಾಡೋಕ್ಕೆ ಬರ್ತಾರೆ. ಇದಕ್ಕೆ ಉದಾಹರಣೆಯಾಗಿ ನಾವು ಲೂಕ 15:10 ನಾವು ಸ್ಪಷ್ಟವಾಗಿ ನೋಡ್ಬೋದು. ಅದರಲ್ಲಿ ಅದರಂತೆ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳೋ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದು ಎಂದು ನಿಮಗೆ ಹೇಳುತ್ತೇನೆ. ಅಂದರೆ ನಮ್ಮ ಶರೀರದಲ್ಲಿ ಏನಾದರೂ ಒಂದು ಬಿಡುಗಡೆ ಆಯ್ತು ಅಂತ ಹೇಳಿದ್ರೆ, ಒಂದು ಕುಂಟನಾಗಿದ್ದು, ಕಣ್ಣು ಕಾಣದೇ ಇದ್ದಿದ್ದು, ಎಷ್ಟೋ ಜನ ಹೇಳ್ತಾರೆ ನನಗೆ ಕಣ್ಣು ಕಾಣಿಲ್ಲ, ಕಾಣ್ತತೆ, ಇದಕ್ಕೆ ಮುಂಚೆ ಇಲ್ಲ ಅಂತ ಹೇಳ್ಬಿಟ್ಟು, ಕ್ಯಾನ್ಸರ್ ವ್ಯಾಧಿಗಳು ಸ್ವಸ್ಥತೆ ಆಯ್ತಂತೆ, HIV ಸ್ವಸ್ಥತೆ ಉಂಟಾಯಿತು, ರಕರಕಾಲ ವ್ಯಾಧಿಗಳು ನನ್ನಲ್ಲಿ ವ್ಯಾಧಿಗಳಿಂದ ಬಿಡುಗಡೆ ಹೊಂದರು ಅಂತೆಲ್ಲ ಎಲ್ಲ ಸಾಕ್ಷಿಗಳನ್ನು ನಾವು ಕೇಳ್ತೇವೆ. ಈ ಸಮಸ್ಯೆ ಇತ್ತು, ಗರ್ಭದ ಚೀಲದ ಸಮಸ್ಯೆ ಇತ್ತು, ದೇವರು ಬಿಡುಗಡೆ ಮಾಡಿದ್ರು ಮಾಂತ್ರಿಕ ಕ್ರಿಯೆಯಿಂದ ಅಂತ. ಆದರೆ ಈ ಶಾರೀರಿಕದಿಂದ ಬಿಡುಗಡೆ ಹೊಂದಿದ್ರೆ ಹೊರತು ಆತ್ಮಿಕದ ಬಿಡುಗಡೆ ಅವರು ಹೊಂದಿರೋದಿಲ್ಲ. ಈ ಆತ್ಮಿಕ ಬಿಡುಗಡೆ ಹೊಂದೋದಕ್ಕೋಸ್ಕರನೇ ಎರಡನೇ ಸಲ ಅವರನ್ನು ಮೀಟ್ ಮಾಡೋದಕ್ಕೆ ಕರ್ತನಾದ ದೇವರು ಹೋಗಿ ಆ ಆಲಯದಲ್ಲಿ ಅವನ್ನ ನೋಡ್ಬಿಟ್ಟು ಅವನ್ನೇ ಹುಡುಕಿಕೊಂಡು ಹೋಗ್ತಾರೆ. ಹುಡುಕಿಕೊಂಡು ಹೋಗ್ಬಿಟ್ಟು ಅವನಿಗೆ ಹೇಳ್ತಾರೆ, ನೀನು ಹೆಚ್ಚಿನ ಪಾಪ ಮಾಡಬೇಡ, ಹೆಚ್ಚಿನ ಕೇಡಿಗೆ ನೀನು ಬಿದ್ದೋಗ್ಬೇಡ ಅಂತ. ಇದರ ಅರ್ಥ ಏನಂದರೆ, ಅವನ ಆತ್ಮಕ್ಕೆ ಒಂದು ಬಿಡುಗಡೆ ಬೇಕಾಗಿದೆ. ಶರೀರ ಬಿಡುಗಡೆ ಆಯಿತು, ಆದರೆ ಶರೀರಕ್ಕೆ ಸ್ವಸ್ಥತೆ ಸಿಕ್ತು, ಆತ್ಮಕ್ಕೆ ಸ್ವಸ್ಥತೆ ಸಿಕ್ಕಿಲ್ಲ. ಲೂಕ 15:10 ಹೇಳಿದ ಹಾಗೆ ಒಂದು ಪಾಪಿ ಮನ ತಿರುಗದೆ ಪರಲೋಕ ರಾಜ್ಯದಲ್ಲಿ ಸ್ವಸ್ಥತೆ. ಸರಿ, ಸ್ಪಷ್ಟವಾಗಿ ಅರ್ಥ ಆಗಿರೋ ಥರ ದೇವರು ಮಾತಾಡಲಿ. ಏನಂದರೆ, ನಮಗೆ ಏನಾದರೂ ಸ್ವಸ್ಥತೆ ಸಿಕ್ಕರೆ ನಮಗೆ ಮಾತ್ರನೇ ಸಂತೋಷ.
ಕೈ ಇಲ್ಲ, ಕೈ ಬಂತು, ಕಣ್ಣಿರಲಿಲ್ಲ ಬಂತು, ಕಾಲುಗಳು ನಾನು ಹುಟ್ಟಿದಾಗಿಂದ ಒಂದು ಕುಂಟನಾಗಿದ್ದೆ, ಇವಾಗ ಹಿಡಿದು ನಡಿತೀನಿ. ಇವೆಲ್ಲ ಸಂತೋಷ ನಮಗೆ ಮಾತ್ರನೇ. ಎಷ್ಟು ದೊಡ್ಡ ಅಂದರೆ ನಂಬಿಕೆ ವಿಶ್ವಾಸ ಬರಲಿ ಅಂತೇಳಿ. ಆದರೆ ದೇವರಿಗೆ ಆತ್ಮ ರಕ್ಷಣೆ ಹೊಂದಬೇಕು. ರಕ್ಷಣೆ ಹೊಂದಿದ ತಕ್ಷಣ ನಾವು ಪರಲೋಕ ರಾಜ್ಯಕ್ಕೆ ಹೋಗಲ್ಲ. ಅದಕ್ಕೇ ರಕ್ಷಣೆ ಹೊಂದಿದ ತಕ್ಷಣ ಚರ್ಚಿಗೆ ಬಂದು ಒಂದು ವರ್ಷ ಪಾಪದಿಂದ ಅರಿಕೆ ಮಾಡಿ ದೀಕ್ಷಾಸ್ನಾನ ಅಂದರೆ ನೀರಲ್ಲಿ ಮುಳುಗಿ ಎದ್ದಾಗ ಆ ನೀರು ಏನಿಲ್ಲ, ಎಲ್ಲ ಟೈಮು ಸ್ನಾನ ಮಾಡ್ತೀವಿ, ಈಜೊಡಿತಾರೆ. ಆದರೆ ಮುಳುಗಬೇಕಾದ್ರೆ ಕ್ಲಾಸ್ ಕೊಟ್ಟು ಅವನ ಹೃದಯದಲ್ಲಿ ಒಂದು ಭಾವನೆ ಬರಬೇಕು, ನಾನು ಪಾಪಕ್ಕೆ ಸತ್ತೋದೆ, ಇವಾಗ ನಾನು ಡೆತ್ ಆಗಿಬಿಟ್ಟೆ, ಮಣ್ಣಲ್ಲಿ ಊರು ಬಿಟ್ಟರು, ಇವಾಗ ಈ ನೀರಲ್ಲಿ ಮುಳುಗಿದಾಗಲೇ ಇಲ್ಲ ನಾನು ಸತ್ತೋದೆ, ಇವಾಗ ನಾನು ಎದ್ದಿರೋದು ದೇವರಿಗೋಸ್ಕರ ಜೀವಿಸ್ತೀನಿ, ನಾನು ಆತ್ಮ ಬಿಡುಗಡೆ, ಶರೀರದಿಂದ ಬಿಡುಗಡೆ ಆಯಿತು, ಅಂದರೆ ಪಾಪದಿಂದ ಶಾಪದಿಂದ ಬಿಡುಗಡೆ ಆಯಿತು. ಮತ್ತೆ ಒಂದು ಆತ್ಮಕ್ಕೆ ಸ್ವಸ್ಥತೆಯನ್ನು ಕೊಟ್ಟು ಆತ್ಮದಲ್ಲಿ ದೇವರು ಪರಿಶುದ್ಧಾತ್ಮವಾಗಿ ನಿವಾಸ ಮಾಡಿ ಯಾವಾಗಲೂ ದೇವರವ್ರ ಜೊತೆ ಐಕ್ಯತೆಯಾಗಿ ಇರೋದಕ್ಕೆ ಒಂದು ಆತ್ಮ ಬಿಡುಗಡೆ ಬೇಕಾಗಿದೆ. ಅದನ್ನು 38 ವರ್ಷದಿಂದ ಇದ್ದ ಅವರಿಗೆ ಮತ್ತೆ ಎರಡನೇ ಸಲ ಬಂದು ಅವರ ಆತ್ಮ ಬಿಡುಗಡೆ ಮಾಡೋದಕ್ಕೆ, ಆತ್ಮ ಸ್ವಸ್ಥತೆ ಕೊಡೋದಕ್ಕೆ ಅವರು ಬಂದು ಬಿಡುಗಡೆ ಮಾಡ್ತಾರೆ. ಅದನ್ನೇ ಒಬ್ಬರಿಗೆ ಯಾರಾದರೂ ಲೋಕದಲ್ಲಿ ಏನಾದರೂ ಸ್ವಸ್ಥತೆ ಸಿಕ್ಕರೆ ಅವ್ರಿಗೆ ಮಾತ್ರ ಸಂತೋಷ, ಭಾಳ ಕಿರ್ಚ್ಕೊಂಡು ಅರ್ಚ್ಕೊಂಡು ಸಾಕ್ಷಿ ಹೇಳ್ತಾರೆ. ಆ ಥರ ಎಷ್ಟೋ ಜನಗಳನ್ನ ನಾನೇ ನೋಡಿದ್ದೀನಿ. HIV ಬಿಡುಗಡೆ ಮಾಡಿದವರು ಹಿಂಜರಿದು ಹೋಗಿ ಪಾಪದಲ್ಲಿ ಮುಳುಗಿರೋರನ್ನ ಒಬ್ಬ ಮಂತ್ರವಾದಿ ದೇವರನ್ನು ಬಿಡುಗಡೆ ಮಾಡಿ ನಾನು ದೇವರಿಗೋಸ್ಕರ ಬಂದಿದ್ದೀನಿ ಅಂಥೇಳಿ ಮತ್ತೆ ಹಿಂಜರಿದು ಹೋಗಿದ್ದಾರೆ. ಎಷ್ಟೋ ಸೇವಕರನ್ನ ನಾನು ನೋಡಿದ್ದೀನಿ, ಸೇವೆ ಮಾಡಿಕೊಂಡು ಚರ್ಚಿಗೆ ಬರೋ ಇನ್ನೊಬ್ಬರ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಟ್ಟು ಇವನ ಹೆಂಡ್ತಿನ ಬಿಟ್ಬಿಟ್ಟು ಸೇವೆನ ಬಿಟ್ಬಿಟ್ಟು ಹೋಗಿ ಕುತ್ಕೊಂಡಿರೋರ್ನೆಲ್ಲ ನಾವು ನೋಡಿದ್ದೀವಿ. ದೇವರು ಪರಿಶುದ್ಧವಾದವರು, ಪರಿಶುದ್ಧವಾಗಿರಬೇಕು. ಮದುವೆ ಆದ ಮೇಲೆ, ಮದುವೆ ಆಗೋಕ್ಕಿಂತ ಮುಂಚೆ ಮದುವೆ ಆದ ಮೇಲೆ ಆ ಒಂದೇ ಹೆಂಡ್ತಿ ಜೊತೆಗೆ ಪರಿಶುದ್ಧವಾಗಿ ಇರಬೇಕು. ಕುಟುಂಬವನ್ನು ನಡೆಸಿದವನು ಸಭೆಯನ್ನು ಹೆಂಗೆ ನಡೆಸ್ತೀಯ ಅಂತ ಹೇಳಿದ್ದಾರೆ. ಕುಟುಂಬ ನಡ್ಸೋಕ್ಕೆ ಬರ್ದಿದ್ರೆ ಮಕ್ಕಳನ್ನ ಒಂದು ಸೇವಕರು ಹೇಳಿದ್ರು, 4 ಜನ ಮಕ್ಕಳು, ಅದರಲ್ಲಿ ಒಬ್ಬರು ದಾರಿ ತಪ್ಪಿದ್ರು ನಾನು ಪ್ರಸಂಗ ಮಾಡೋಂಗಿಲ್ಲ, ಯಾಕಂದರೆ ಮಕ್ಕಳನ್ನ ನಡೆಸದೇ ಇರೋರು ಹೆಂಗೆ ದೇವರು ಸೇವೆ ಮಾಡ್ತೀಯ ಅಂತ ಹೇಳಿದ್ದಾರಂತ. ಅಷ್ಟು ಸ್ಪಿರಿಚುವಲಲ್ಲಿ ಬೆಳೆಯುವಂಥದ್ದು. ಆ ರೀತಿ ಇರುವ ಒಂದು ಸಂದರ್ಭದಲ್ಲಿ ಇವ್ರು ಹೆಂಗೆ ಪಾಪ ಅಂದರೆ ಶಾರೀರಿಕವಾಗಿ ಎಷ್ಟೇ ಸ್ವಸ್ಥತೆ ಸಿಕ್ಕರೂ ಕೂಡ ಎರಡನೇ ಸಲ ದೇವರು ಹುಡುಕಿ ಬಂದು ಆತ್ಮಕ್ಕೆ ಸ್ವಸ್ಥತೆಯನ್ನು ಪರಿಶುದ್ಧಾತ್ಮ ಇಳಿದು ಬಂದು ಆತ್ಮ ಸ್ವಸ್ಥತೆ ಮಾಡಿ ನಮ್ಮನ್ನು ದೇವರಲ್ಲಿ ಇಟ್ಟು ಪರಲೋಕ ರಾಜ್ಯಕ್ಕೆ ನಡೆಸೋದಕ್ಕೆ ಅವರು ಆಸೆ ಪಡ್ತಾರೆ. ಅದರಿಂದ ನಾವು ಆತ್ಮಕ್ಕೆ ಸ್ವಸ್ಥತೆಯನ್ನು ಅನುಭವಿಸೋದಕ್ಕೆ ನಾವು ಹೋಗಬೇಕು. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಏಸಯ್ಯ, ನಿನ್ನ ಕೃಪೆ ನನಗೆ ಭಾಳ ಹೆಚ್ಚಾಗಿ ಬೇಕಾಗಿದೆ.
ಯೇಸುವೇ, ತಂದೆ ತಾಯಿಗಳ ಶಾಪಗಳು, ಅದಕ್ಕಿಂತ ಹೆಚ್ಚಾಗಿ ಯೇಸುವೇ ನಾವು ಮಾಡಿದ ಪಾಪಗಳು ನಮ್ಮನ್ನು ವೆಂಟಾಡಿ ನರಕಕ್ಕೆ ಕರ್ಕೊಂಡೋಗುತ್ತೆ. ಅದಿಲ್ಲದೆ ಯೇಸುವೇ ಅಪ್ಪ, ಅದಕ್ಕಿಂತ ಹೆಚ್ಚಾಗಿ ಮೂರನೇದಾಗಿ ದೇವರು ಯಾರಿಗೋ ದೇವರ ಚಿತ್ತ ನೆರವೇರೋದಕ್ಕೋಸ್ಕರ ಒಂದು ಕಾಯಿಲೆಯನ್ನು ಕೊಟ್ಟು ಬಿಡುಗಡೆ ಮಾಡಿ ದೇವರ ನಾಮ ಮಹಿಮೆಗೋಸ್ಕರ ಅವ್ರನ್ನೇತಿ ಉಪಯೋಗಿಸೋದಕ್ಕೆ ಮಾಡ್ತೀರ. ಆದರೆ ಮೊದಲನೇ ಸಲ ಶರೀರದಿಂದ ಬಿಡುಗಡೆ ಆದವರು ತಂದೆ ಎರಡನೇ ಸಲ ಹುಡುಕಿ ಬಂದು ನಮ್ಮ ಆತ್ಮಕ್ಕೆ ಸ್ವಸ್ಥತೆಯನ್ನು ಉಂಟು ಮಾಡುವ ದೇವರಾಗಿದ್ದೀರ. ಏಸಯ್ಯ, ನಮ್ಮ ಆತ್ಮ ಸ್ವಸ್ಥತೆಯನ್ನು ಕೊಡು, ನಮ್ಮ ಆತ್ಮಕ್ಕೆ ಬಿಡುಗಡೆಯನ್ನು ಕೊಟ್ಟು ನಡೆಸು. ಮೊದಲನೇ ಸಲ ಶಾರೀರಿಕವಾದಿ ಲೌಕಿಕವಾದದ್ದು, ಲೋಕಕ್ಕೆ ಸಂಬಂಧಪಟ್ಟ ಅವಶ್ಯಕತೆಗಳು, ಶಾರೀರಿಕ ಬೇಕಾಗಿರೋ ಅವಶ್ಯಕತೆಗಳಿಗಾಗಿ ನಿಮ್ಮನ್ನು ಹುಡುಕಿ ಬರ್ತಾ ಇದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ತಂದೆ ಆತ್ಮದ ಬಿಡುಗಡೆ, ಪರಿಶುದ್ಧಾತ್ಮ ನಮ್ಮ ಆತ್ಮ ಆಲಯದಲ್ಲಿ ನಿವಾಸ ಮಾಡುವುದಕ್ಕೆ ಅದರಲ್ಲಿರುವ ಕ್ರೋಧ ಪಾಪಗಳಿಂದ ಬಿಡುಗಡೆ ಮಾಡಿ ಅದನ್ನ ಸ್ವಸ್ಥತೆ ಮಾಡಿ ನಿತ್ಯ ರಾಜ್ಯದಲ್ಲಿ ನಿಲ್ಲೋದಕ್ಕೆ ಸಹಾಯ ಮಾಡಬೇಕಾಗಿ, ನಮ್ಮ ಪಾಪಗಳು ಶಾಪಗಳನ್ನು ತೆಗೆದುಹಾಕಿದ್ದಕ್ಕಾಗಿ, ನಾವು ಪಾಪ ಮಾಡದೇ ಇರೋದಕ್ಕೆ ಪರಿಶುದ್ಧಾತ್ಮನು ನಿನ್ನ ಕೃಪೆ ಇಟ್ಟು ಯಾವಾಗಲೂ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ದೇವ್ರ ಮಕ್ಕಳ ಐಕ್ಯದಲ್ಲಿ ನಡೆಸ್ತಿರೋದಕ್ಕಾಗಿ ಸ್ತೋತ್ರ. ಆದರೆ ಆತ್ಮ ಬಿಡುಗಡೆ ಆದರೆ ಪರಲೋಕ ರಾಜ್ಯದಲ್ಲಿ ಸಂತೋಷ. ಲೂಕ 15:10 ಹೇಳಿದ ಪ್ರಕಾರವಾಗಿ ಒಂದು ಪಾಪಿ ಮನ ತಿರುಗಿದರೆ ಪರಲೋಕದಲ್ಲಿ ಸಂತೋಷ. ಅದು ಆತ್ಮ ಬಿಡುಗಡೆ ಆದರೆ, ಆತ್ಮದಲ್ಲಿ ಪಾಪದಿಂದ ಅರಿಕೆ ಮಾಡಿ ಬಿಡುಗಡೆ ಆದರೆ, ಆದರೆ ಶಾರೀರಿಕ ಸ್ವಸ್ಥತೆ ಸಿಕ್ಕರೆ ನಮಗೆ ಸಂತೋಷ. ಆತ್ಮದ ಬಿಡುಗಡೆ ಆಗಿ ಪಾಪದಿಂದ ಮನ ತಿರುಗಿ ಆತ್ಮ ದೇವರ ಕಡೆಗೆ ತಿರುಗಿದರೆ ಪರಲೋಕ ರಾಜ್ಯದಲ್ಲಿ ಸಂತೋಷ. ಈ ಸಂತೋಷ ಯಾವಾಗಲೂ ನೆಲೆಸಿರುವಂಥ ಜೀವ ಪುಸ್ತಕದಲ್ಲಿ ನಮ್ಮ ಹೆಸರನ್ನು ಬರೆದು ಅಲ್ಲಿ ಬಂದು ಸೇರೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ತಂದೆಯೇ, ಆಮೇನ್.